ಸಿಲಿಕಾನ್ ಸಿಟಿಯಲ್ಲಿ ಕಿರುತೆರೆ ನಟಿಯ ಪುಂಡಾಟ. ಆಕ್ಸಿಡೆಂಟ್ ಮಾಡಿ ಯುವತಿ ಮೇಲೆ ಹಲ್ಲೆ. ನಟಿ ಹಾಗೂ ಆತನ ಸಹಚರನಿಂದ ಹಲ್ಲೆ. ಪ್ರಸಿದ್ಧ ಕಿರುತೆರೆ ನಟಿಯಿಂದ ನಡು ರಸ್ತೆಯಲ್ಲೇ ರಂಪಾಟ. ಆಕ್ಸಿಡೆಂಟ್ ಮಾಡಿದ್ದಲ್ಲದೆ ಯುವತಿಗೆ ಹಲ್ಲೆ. ಜ್ಞಾನಭಾರತಿ ಮೆಟ್ರೋ ನಿಲ್ದಾಣದ ಬಳಿ ಘಟನೆ. ಕನ್ನಡದ ಕಿರುತೆರೆ ನಟಿ ಲಕ್ಷ್ಮೀ ಸಿದ್ದಯ್ಯರಿಂದ ಕೃತ್ಯ. ಕಳೆದ ಡಿಸೆಂಬರ್ ಆರನೇ ತಾರೀಕು ನಡೆದ ಘಟನೆ. ಜ್ಞಾನಭಾರತಿ ಮೆಟ್ರೋ ನಿಲ್ದಾಣದಲ್ಲಿ ನಡೆದಿದ್ದ ಘಟನೆ. ಮಾಧುರಿ ತನ್ನ ಸೋದರಿ ಐಶ್ವರ್ಯ ಜೊತೆ ಹೋಗ್ತಾ ಇದ್ರು. ತಮ್ಮ ಯಮಹ ಫೆಸಿನೋ ವಾಹನದಲ್ಲಿ ಹೋಗ್ತಾ ಇದ್ರು. ಈ ವೇಳೆ ತನ್ನ I twenty ಕಾರಿನಿಂದ ಮಾಧುರಿ ಮೊಪೆಡ್ಗೆ ಡಿಕ್ಕಿ ಡಿಕ್ಕಿ ಹೊಡೆದಿದ್ದಲ್ಲದೆ ಲಕ್ಷ್ಮೀ ಸಿದ್ದಯ್ಯರಿಂದ ಕಿರಿಕ್ ಕಿರಿಕ್ ಮಾಡಿ ಮಾಧುರಿ ಹಾಗೂ ಐಶ್ವರ್ಯಗೆ ಹಲ್ಲೆ. ಲಕ್ಷ್ಮಿ ಹಾಗೂ ಆನಂದ ಕುಮಾರ್ ಎಂಬಾತನಿಂದ ಹಲ್ಲೆ. ಹಲ್ಲೆ ನಡೆಸಿ ಮಾಧುರಿ ಮೊಬೈಲ್ ಕಸಿದ ಆನಂದ್ ಕುಮಾರ್. ಜ್ಞಾನಭಾರತಿ POLICE ಠಾಣೆಯಲ್ಲಿ ಪ್ರಕರಣ. ಎಫ್ಐಆರ್ ಮಾಡಿಕೊಂಡು ಸುಮ್ಮನೆ ಕುಳಿತಿದ್ದಾರೆ POLICE. ಗಲಾಟೆ ನಡೆದು ಮೂರು ತಿಂಗಳಾದ್ರೂ ಕ್ರಮ ಕೈಗೊಳ್ಳದ ಪೊಲೀಸರು. ಮೊಬೈಲ್ ಸಹ ವಾಪಸ್ ಕೊಡಿಸದ ಪೊಲೀಸರು. ಠಾಣೆಗೆ ಎಷ್ಟೇ ಅಲಿದ್ರೂ ಕೂಡ ಕ್ಯಾರೆ ಅನ್ನದ ನಿರ್ಲಕ್ಷ್ಯ. ಮೊಬೈಲ್ ಕೂಡ ವಾಪಸ್ ಕೊಡಿಸದ ಪೊಲೀಸರು.
ಮಾತಾಡು ಮಾತಾಡು.
ನಾನು ಹೇಳ್ತಾ ಇದ್ದೀನಿ, ಅವಳು ನಿಮ್ಮ ಮಗಳು ಹೊಡೆದ್ಲು.
ಫಸ್ಟ್ ಯಾಕೆ ನೀನ್ ಮಾತಾಡ್ದೆ? ಫಸ್ಟ್ ಅವಳೇ ನೀನ್ ಹೊಡೆದೆ ಅಂತಾಳೆ.
ಕಾಮನ್ ಸೆನ್ಸ್ ಇದೆಯಾ ಅಂತ ಕೇಳಿದ್ದು ಅವರು.
ಮತ್ತೆ
ಇದೆಯಾ ನಿನ್ ಕಾಮನ್?
ಆ ಕಿತ್ಕೊಂಡು ಹೋಗಿರೋ ವ್ಯಕ್ತಿನೂ ಕರ್ಸಿಲ್ಲ STATION ಗೆ, ಮತ್ತು ಲಕ್ಷ್ಮೀ ಸಿದ್ದಯ್ಯನೂ ಕರೆಸಿ ಏನು ಅಂತ ವಿಚಾರಿಸಿಲ್ಲ. ನಮ್ಮ ಮುಂದೆ ನಿಲ್ಲಿಸ್ಕೊಂಡು ಏನು ಅಂತ ವಿಚಾರಿಸಿಲ್ಲ ಇದುವರೆಗೂ. ಅವ್ರು ಮೂರು ತಿಂಗಳಿಂದ ನಾವೇ STATION ಗೆ ಹೋಗಿ ನಾವೇ ಅವರು ಈ ಸರ್ ಏನಾಯಿತು ಏನಾಯಿತು ಅಂತ ನಾವೇ ಕೇಳ್ತಿದ್ದೀವಿ ಹೊರತು ಅವರಂತೂ ಏನು ಒಂದು ರೆಸ್ಪಾನ್ಸ್ ಇಲ್ಲ.